Bhadravathi ಯ ಜನರು ನಾಲ್ಕು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಶಾಸಕರು Bhadravathi ಯ ಜನರಿಗೆ ಏನು ಮಾಡಿದ್ದಾರೆ ಹೇಳಬೇಕು ಎಂದು ಶಾಸಕಿ ಶಾರದಾ ಪೂರ್ಯನಾಯ್ಕ್ ಪ್ರಶ್ನೆ ಮಾಡಿದ್ದಾರೆ.
ಎಲ್ಲರೂ ಸೇರಿ
ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬಂಡತನದ ಮಾತುಗಳನ್ನು ಆಡುವ ಮೂಲಕ ಶಾಸಕ ಶಾಸಕರು ನಡೆದುಕೊಳ್ತಿದ್ದಾರೆ. ಬಹಳ ಅವ್ಯ ಅವ್ಯವಹಾರಗಳ ತಾಣವಾಗಿ Bhadravathi ಆಗಿದ್ದು, ಶಾಸಕ ಸಂಗಮೇಶ್ ಆತ್ಮವಿಮರ್ಶೆ ಮಾಡಿಕೊಳ್ಬೇಕಿದೆ. ಜನರ ಸಮಸ್ಯೆಗಳನ್ನ ಬಗೆಹರಿಸುವುದನ್ನ ಬಿಟ್ಟು ಅವ್ಯವಹಾರಗಳಿಗೆ ಬೆಂಬಲವಾಗಿ ಶಾಸಕರು ನಿಂತಿದ್ದಾರೆ ಎಂದು ಈ ವೇಳೆ ಅವರು ದೂರಿದರು.
ಈ Bhadravathi ಯ ಆಡಳಿತದ ವಿರೋಧವಾಗಿ ಇಷ್ಟು ಬೇಗ ಹೊರಗಡೆ ತುಂಬ ಹೊತ್ತು ನಿಲ್ಲಕ್ಕೆ ಸಾಧ್ಯ ಇಲ್ಲ, ಒಳಗಡೆ ಗಂಟ್ಲು ಇಂದ ಹೊರಗೆ ಬರಲೇಬೇಕು, ಕಕ್ಕಲೇಬೇಕು. ಆ ರೀತಿ Bhadravathi ಯಲ್ಲಿ ನಡೀತಕ್ಕಂಥ ಒಂದು ಅವ್ಯವಹಾರದ ಘಟನೆಗಳು ಹೊರಗಡೆ ಒಂದೊಂದಾಗಿ ಬರಕ್ಕೆ ಸ್ಟಾರ್ಟ್ ಪ್ರಾರಂಭ ಆಗಿದೆ. ಇವತ್ತಿನ ಈ ನಮ್ಮ ಈ ಹೋರಾಟಕ್ಕೆ ಬೆಂಬಲಿಸಿ ನಮ್ಮ ಯುವ ಮುಖಂಡರು ರಾಜ್ಯಾಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿಯವರು ಬೆಂಗಳೂರಿಂದ ಬಂದು ಇದಕ್ಕೆ ಭಾಗವಹಿಸಿದ್ದಾರೆ. ಹಾಗೂ ಶ್ರೀಮತಿ ಅಪ್ಪಾಜಿಗೌಡರು, ಸಾರಿ ಶಾರದಾ ಅಪ್ಪಾಜಿಗೌಡರು, ನಮಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಅಪ್ಪಾಜಿಗೌಡರು ಧರ್ಮಪತ್ನಿಯವರು ಅಂತ ಹೇಳಿ ಹೇಳಿ ಹಾಗಾಗಿ ಅವರು ಸಹ ಇವತ್ತಿನ ನಿಮ್ಮೆಲ್ಲರ ಜೊತೆಗೆ ಈ ಹೋರಾಟಕ್ಕೆ ಅವರು ನಿಮ್ಮನ್ನು ಬೆಂಬಲಿಸ್ಕೊಂಡು ಇವತ್ತು ವೇದಿಕೆಯಲ್ಲಿದ್ದಾರೆ. ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಕಡದಾಳ್ ಗೋಪಾಲಣ್ಣನವರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ಇಲ್ಲಿ ಬಂದಿರತಕ್ಕಂತಹ ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಬಂದಿದ್ದೀರಾ. ಹಾಂ, ಅವ್ರಿಗೂ ಹೇಳ್ತೆ, ಎಸ್, ಕ್ಷಮಿಸ ಕ್ಷಮೆ ಇರಲಿ. ನಮ್ಮ Bhadravathi ಯ ಬಿ ಜೆ ಪಿಯ ತಾಲೂಕು ಅಧ್ಯಕ್ಷರು ಸಹ ಇದರಲ್ಲಿ ಬಂದಿದ್ದಾರೆ ಮತ್ತು ನಿಮ್ಮನ್ನು ಉದ್ದೇಶಿಸಿ ಅವರು ಸಹ ಮಾತನಾಡಿದರು. ಇವತ್ತು Bhadravathi ಈ ಶಾ ನಮ್ಮ ಶಾಸಕರಿಗೆ ನಾಲ್ಕನೇ ಬಾರಿ ಈ ಕ್ಷೇತ್ರಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅವರು Bhadravathi ಗೆ ಏನು ಕೊಟ್ಟರು ಅನ್ನೋದು ಬಹಳ ನೀವು ಯೋಚನೆ ಮಾಡಬೇಕು. ನಾಗರಿಕರು ನಾಲ್ಕು ಬಾರಿ ಈ ಕ್ಷೇತ್ರಕ್ಕೆ ಒಂದು ಅಸ್ತಿತ್ವವನ್ನು ಅವ್ರು ಕಲ್ಪಿಸ್ಕೊಟ್ರು ನಾಗರಿಕರು. ನಾಗರಿಕರಿಗೆ ಪ್ರತಿಯಾಗಿ ಅವ್ರೇನು ಕೊಡ್ತಾ ಇದ್ದಾರೆ, ಅವ್ರ ಕುಟುಂಬದಿಂದ ಏನು ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ಆಗಿರೋದಕ್ಕೆ ನಾವು ಸಮರ್ಥನೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಆಗಿರ್ತಕ್ಕಂಥ ತಪ್ಪನ್ನು ಸುಧಾರಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿಯ ಒಂದು ಜವಾಬ್ದಾರಿ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಅದನ್ನು ಈಗ ಆಗೋಗಿರೋದು ನಮ್ದಲ್ಲ ಅನ್ನೋದನ್ನ ಅಷ್ಟು ಸುಲಭ ಅಲ್ಲ. ಅವರು ಅವರು ಒಂದು ರೀತಿಯ ಬಂಡತನದಲ್ಲಿ ಅವ್ರು ಮಾತನಾಡ್ತಿದ್ದಾರೆ, ಅಥವಾ ಪಾಪ ಅವರು ತಲೆ ತಗ್ಸ್ತಕ್ಕಂಥ ಕೆಲಸನೂ ಆಗಿದೆ ಅಲ್ಲೋ ಅವ್ರ ಮನ್ಸಲ್ಲಿ ಅನ್ಸ್ಕೊಂಡಿರ್ಬೋದು. ಆದ್ರೆ ಈ ರೀತಿಯ Bhadravathi ದಿನದಿಂದ ದಿನಕ್ಕೆ ಅದು ನಮ್ಮ ಪಕ್ಕದ ಕ್ಷೇತ್ರಕ್ಕೂ ಸಹ ಇವತ್ತು ಅದು ಬಂದ್ಬಿಟ್ಟಿದೆ. ನಾನು ಸಾಕಷ್ಟು ಬಾರಿ ಎಸ್ ಪಿ ಅವರಿಗೂ ಸಹ ಮಾತನಾಡಿದ್ದೀನಿ ಈ ವಿಚಾರದಲ್ಲಿ. ಈಗಾದರೂ ಎಚ್ಚೆತ್ಕೊಂಡು ಆಡಳಿತ ಒಂದು ಏನಮ್ಮ ಪೊಲೀಸ್ ಇಲಾಖೆ ಸುಧಾರಿಸ್ಕೊಳ್ಬೇಕಾಗತ್ತೆ ಈ ವಿಚಾರದಲ್ಲಿ. ಬಹಳಷ್ಟು ಅವ್ಯವಹಾರಗಳ ಒಂದು ತಾಣ ಆಗೋಗಿದೆ. ಪಕ್ಕದ ನಮ್ಮ ಕ್ಷೇತ್ರ ಹೊಳೆಹೊನ್ನೂರಿಗೂ ಇದು ಆವರಿಸ್ಕೊಂಡಿದೆ. ಹಾಗಾಗಿ ನಮ್ಮ ರಾಜ್ಯ ಉಸ್ತುವಾರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಯೋಚನೆ ಮಾಡಬೇಕು. ಇವತ್ತು ಒಬ್ಬ ಹೆಣ್ಮಗಳಿಗೆ ಆಗಿರ್ತಕ್ಕಂಥದ್ದು ಯಾವ ರೀತಿ ಮಾತು ನಡೀತು ಏನು, ಈಗ ಅದ್ರ ಬಗ್ಗೆ ನಮ್ಮ ಪ್ರಸನ್ನ ಅವ್ರು ಹೇಳಿದ್ರು, ನಾವು ಬರ್ತೀವಿ ಅಲ್ಲಿ ಅವರು ಹೇಳಿ ಅನ್ನೋದನ್ನ. ಅದ್ರ ಒಂದು ಅವ್ರು ಯೋಚನೆ ಮಾಡ್ಬೇಕಾಗತ್ತೆ, ಇದು ಎಷ್ಟು ಮಟ್ಟಿಗೆ ಸರಿ. ನಾನು ನನ್ನನ್ನು ನಂಬಿ ನನ್ನ ನಾಲ್ಕು ಬಾರಿ ಗೆಲ್ಸಿರ್ತಕ್ಕಂಥ Bhadravathi ನಗರದ ಜನತೆಗೆ ನಾನೇನ್ ಕೊಡ್ತಾ ಇದ್ದೀನಿ ಅನ್ನೋದನ್ನ ಮಾನ್ಯ ಶಾಸಕರು ಆತ್ಮವಿಮರ್ಶೆ ಮಾಡಿಕೊಂಡು ದಯವಿಟ್ಟು ಈ ವಿಚಾರದಲ್ಲಿ ಅವರು ಯೋಚನೆ ಮಾಡಿ ಇದನ್ನ ಈ ರೀತಿ ಮುಂದುವರ್ಸ್ದಂಗೆ ಹೇಳ್ತೀನಿ ಮಾಡ್ಕೊಂಡು ಅವ್ರು ಯೋಚನೆ ಮಾಡ್ಬೇಕಾದ್ರೆ ಸಾಕಷ್ಟು ಜ್ವಲಂತ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ನಾವೆಲ್ಲ. ಇಲ್ಲಿ ರೈತರ ಬದುಕಿಗೆ ನೆಮ್ಮದಿ ಇಲ್ಲ. ದಿನದಿಂದ ದಿನಕ್ಕೆ ಯಾರಿಗೆ ಯಾವತ್ತು ನೋಟಿಸ್ ಕೊಡ್ತಾರೋ, ಯಾವ ಫಾರೆಸ್ಟ್ ಇಲಾಖೆಯವರು ಎಲ್ಲಿ ಬಂದು ಪಿಲ್ಲರ್ ಹಾಕ್ತಾರೋ ಮಧ್ಯದಲ್ಲಿ ನಮ್ಮ ಭೂಮಿಯಲ್ಲಿ ಅನ್ನೋ ರೀತಿ ಯೋಚನೆಗಳು ಜನರು ಆತಂಕದಲ್ಲಿದ್ದಾಗ ಅಂಥ ಸಮಸ್ಯೆಗಳಿಗೆ ಅವರು ದಯವಿಟ್ಟು ಶಾಸಕರು, ಪಕ್ಕದ ಕ್ಷೇತ್ರದವ್ರು, ನಾವು ಶಾಸಕರು ನಮ್ಮ ಜೊತೆ ಕೈ ಜೋಡಿಸ್ಲಿ, ಸರ್ಕಾರ ಅವ್ರದ್ದಿದೆ, ಅಂಥ ಸಮಸ್ಯೆಗಳಿಗೆ ಬಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದನ್ನು ಮಾಡಿ ಒಂದು ಈ ಕ್ಷೇತ್ರದ ಜನತೆಗೆ ಒಂದು ಇದನ್ನು ಮಾಡಬೇಕಾಗಿದೆ, ಉಪಕಾರ ಮಾಡಬೇಕಾಗಿದೆ. ಬಿಟ್ಟು ಈ ರೀತಿ ಅವ್ಯವಹಾರಗಳಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಶಾಸಕರು ದಯವಿಟ್ಟು ಅದನ್ನು ಯೋಚನೆ ಮಾಡಿ ಮುಂದಿನ ದಿನದಲ್ಲಿ ಅವರು ತಮ್ಮಲ್ಲಿ ಆಗ್ತಕ್ಕಂಥ ತಪ್ಪುಗಳು ಏನಿದೆ ಅನ್ನೋದನ್ನ ಈಗಲೂ ಸಮಯ ಮೀರಿಲ್ಲ, ಬಗೆಹರಿಸ್ಕೊಂಡು ಜನತೆಗೆ ಒಂದು ಒಳ್ಳೆಯ ಆಡಳಿತನ ಕೊಡೋ ನಿಟ್ಟಿನಲ್ಲಿ ಭಾಗವಹಿಸ್ಲಿ ಅಂತ ಹೇಳ್ತಾ, ಇವತ್ತು ಶಾರದಾ ಅಪ್ಪಾಜಿ ಅವರು ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ನಾವೆಲ್ಲರೂ ದಿವಂಗತ ಅಪ್ಪಾಜಿ ಗೌಡ್ರನ್ನ ನೆನ್ಸ್ಕೊಳ್ಬೇಕಾಗತ್ತೆ. ಈ ಜನ ಅವ್ರು ಏನಪ್ಪ ಭದ್ರಾವತಿ ಕೊಟ್ಟೋಗಿದ್ದಾರೆ ಅಂದ್ರೆ ಬಡವರಿಗೆ ಒಂದು ಶ್ರೀರಕ್ಷೆ ಆಗಿದ್ರು. ಆ ಬಡ ಜನ.